ಔಷಧಿ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ರು. ಈಗ ಅವೆಲ್ಲ ಕಡಿಮೆ ಆಗ್ಬಿಟ್ಟಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್. ಈ ಎಕ್ಸ್ಟೆನ್ಷನ್ ವರ್ಕ್ ಇದೆಯಲ್ಲ, ಎಕ್ಸ್ಟೆನ್ಷನ್ ವರ್ಕು ಹೆಚ್ಚು ಆಗಬೇಕು. ಎಕ್ಸ್ಟೆನ್ಷನ್ ವರ್ಕು ಹೆಚ್ಚು ಆಗದೆ ಹೋದರೆ ನಾವು ರೈತರಿಗೆ ತಲುಪಿಸಲಿಕ್ಕೆ ಎಷ್ಟು ಯೂನಿವರ್ಸಿಟಿಗಳು ತೆಗೆದ್ರೂ ಪ್ರಯೋಜನ ಆಗಲ್ಲ, ಎಷ್ಟು ಕೃಷಿ ವಿಶ್ವವಿದ್ಯಾಲಯಗಳು ತೆಗೆದ್ರೂ ಪ್ರಯೋಜನ ಆಗಲ್ಲ, ಎಷ್ಟು ವಿಜ್ಞಾನಿಗಳಿದ್ರೂ ಪ್ರಯೋಜನ ಆಗಲ್ಲ. ಅದಕ್ಕೋಸ್ಕರ ನಾವು ರೈತರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಈ ಕೃಷಿ ವಿಶ್ವವಿದ್ಯಾಲಯಗಳು, ಕೃಷಿ ಇಲಾಖೆ, ರೈತರು ಮತ್ತು ಇವ್ರ ಮಧ್ಯೆ ಒಂದು ಸೇತುವೆ ನಿರ್ಮಾಣ ಆಗಬೇಕು, ಸಂಪರ್ಕ. ಈ ಸಂಪರ್ಕ ಹೆಚ್ಚು ಹೆಚ್ಚಾಗಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಲಿ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಯಾರ್ಯಾರು ಪ್ರಗತಿಪರ ರೈತರು ಅಂತೇಳಿ ನಾವು ಸನ್ಮಾನ ಮಾಡಿದ್ದೀವಿ, ಸುಮಾರು ಹದಿನಾರು ಜನ ರೈತರಿಗೆ, ರೈತ ಮಹಿಳೆಯರಿಗೆ, ರೈತ ಪುರುಷರಿಗೆ, ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಏನಪ್ಪ, ಯಾಕೆ ನಿಂತ್ಕೊಬಿಟ್ಟೆ? ಆ?